So hello friends, ನಾನಿವತ್ತು ನಿಮಗೆ back ten inch deep neck ಯಾವ ಥರ ಬ್ಲೌಸ್ ಕಟಿಂಗ್ ಮಾಡಬೇಕು ಪ್ರಿನ್ಸಸ್ ಕಟ್ ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಒಂಚೂರು ಸ್ಕಿಪ್ ಮಾಡಬೇಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಮೆಜರ್ಮೆಂಟ್ ನೋಡ್ಕೊಳ್ಳಿ. ಬ್ಯಾಕ್ ಲೆಂತ್ ಫೋರ್ಟೀನ್ ಇದೆ, ಫ್ರಂಟ್ ಲೆಂತ್ ಫೋರ್ಟೀನ್ ಹಾಫ್ ಇದೆ, chest upper chest thirty six ಇದೆ, middle chest thirty six and half ಇದೆ, waist thirty two and half ಇದೆ, ಶೋಲ್ಡರ್ ಫಿಫ್ಟೀನ್ ಇದೆ, sleeve length eleven, sleeve loose ten ಮತ್ತು ಅರ್ಮೋಲ ಸೆವೆಂಟೀನ್ ಇದೆ, ಫ್ರಂಟ್ ನೆಕ್ ಸೆವೆನ್ ಹಾಫ್ ಇದೆ, ಬ್ಯಾಕ್ ನೆಕ್ ಟೆನ್ ಇದೆ, dart point ten and half ಇದೆ. ಈ ಮೆಜರ್ಮೆಂಟಲ್ಲಿ ಯಾವ ಥರ ಕಟಿಂಗ್ ಮಾಡಬೇಕು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಎಲ್ಲ ಅರ್ಥ ಆಗುತ್ತೆ. ಫಸ್ಟ್ ಕೆಳಗಡೆ ಒಂದು ಮಾರ್ಕ್ ಮಾಡಿ. ಬ್ಯಾಕ್ ಲೆಂತ್ ನಿಮ್ಮದು ಎಷ್ಟೋ ಇದೆ ಅಷ್ಟರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಈ ಮಾರ್ಕಿಂದ. Armhole length six inch down ಮಾಡಬೇಕು. ಈ ಥರ ಎರಡು ಮಾರ್ಕ್, ಈ ಥರ straight. Ten and half back deep ಇದೆ, ಅದಕ್ಕೆ eleven inch shoulder. Eleven inch ಅಂದರೆ ಇಲೆವೆನ್ ಇಂಚ್ ಶೋಲ್ಡರ್ ಟೋಟಲ್, ಅದರದ್ದು ಡಿವೈಡೆಡ್ ಬೈ ಟೂ ಮಾಡಿದರೆ ಫೈವ್ ಆ್ಯಂಡ್ ಹಾಫ್ ಬರುತ್ತೆ. ಫೈವ್ ಆ್ಯಂಡ್ ಹಾಫ್ ತಗೊಂಡಿದ್ದೀನಿ shoulder. Upper chest thirty six ಇದೆ, middle chest thirty six and half ಇದೆ. ಅಪ್ಪರ್ ಚೆಸ್ಟಲ್ಲಿ ಒನ್ ಆ್ಯಂಡ್ ಹಾಫ್ ಆ್ಯಡ್ ಮಾಡಿದರೆ ಥರ್ಟಿ ಸೆವೆನ್ ಹಾಫ್ ಬರುತ್ತೆ. ಥರ್ಟಿ ಸೆವೆನ್ ಹಾಫ್ದು ಡಿವೈಡೆಡ್ ಬೈ ಫೋರ್ ಮಾಡಿದರೆ ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ನಿಮ್ಮದು ಎಷ್ಟು ಬರುತ್ತೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಆಮೇಲೆ ವೆಸ್ಟ್ ಎಷ್ಟು ಇದೆ ಅಷ್ಟರಲ್ಲಿ ಡಿವೈಡೆಡ್ ಬೈ ಫೋರ್ ಮಾಡಿದರೆ, ಇದು ಥರ್ಟಿ ಟೂದು ಡಿವೈಡೆಡ್ ಬೈ ಫೋರ್ ಮಾಡಿದರೆ ಏಯ್ಟ್ ಪಾಯಿಂಟ್ ಒನ್ ಬರುತ್ತೆ. ಅಷ್ಟರಲ್ಲಿ ಮಾರ್ಕ್ ಮಾಡಿದರೆ ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಮಾರ್ಕ್. ಮತ್ತು ಇದು ಸ್ಟ್ರೇಟ್ ಇದೆ, ಒಂದು ಹಾಫ್ ಇಂಚ್ ಇಂದ ಒಂದು ಪಾಯಿಂಟ್ ಜಾಸ್ತಿ ಈ ಥರ ಕ್ರಾಸ್ ಮಾಡಿದ್ದೀನಿ. ಆಮೇಲೆ ಎರಡು ಇಂಚ್ ಮೇಲೆಯಿಂದ ಈ ಥರ ಶೇಪ್. ಇವಾಗ ಅರ್ಮೋಲ್ ಮೆಜರ್ ಮಾಡಬೇಕು. ನಾನು ಯಾವ ಥರ ಅರ್ಮೋಲ್ ಮೆಜರ್ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ನೀವು ಮಾಡಿ. ಸೆವೆಂಟೀನ್ ಇದೆ, ಸೆವೆಂಟೀನ್ ಪರ್ಫೆಕ್ಟ್ ಬಂದಿದೆ. ಅದರ ಮೇಲೇ ಕಟಿಂಗ್ ಮಾಡಬೇಕು. ಇಲ್ಲಿ ಸೈಡಲ್ಲಿ half inch two two inch extra, ಈ ಸೈಡಲ್ಲಿ ಈ ಮಾರ್ಕಿಂದ ಟೂ ಇಂಚ್ ಎಕ್ಸ್ಟ್ರಾ, ಮತ್ತೆ ನಾಚ್ ಹಾಕಬೇಕು ಒಂದು. ಈ ಮಾರ್ಕಿಂದ ಕೆಳಗಡೆ ಹಾಫ್ ಇಂಚ್ ಈ ಥರ ಬಿಟ್ಟು ಕಟಿಂಗ್ ಮಾಡಬೇಕು. ಇದು ಬ್ಯಾಕ್ ಕಟಿಂಗ್ ಆಗಿದೆ. ಫ್ರಂಟ್ Front length fourteen half ಇದೆ, ಅದಕ್ಕೆ ಫಸ್ಟ್ ಈ ಥರ ಇಡಬೇಕು. ಮೇಲೆ ಈ ಥರ ಫಸ್ಟ್ ಕಟಿಂಗ್ ಮಾಡಿ ಈಕ್ವಲ್ ಆಗಿ. ಮತ್ತು ಇಲ್ಲಿ ನಿಮಗೆ ಹೂಕಾಯಿಯಲ್ಲಿ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಬಿಟ್ಟು ಕಟಿಂಗ್ ಮಾಡಿ. First front length fourteen half ಇದೆ. ಫೋರ್ಟೀನ್ ಹಾಫಲ್ಲಿ ಒನ್ ಇಂಚ್ ಆ್ಯಡ್ ಮಾಡಿದರೆ ಫಿಫ್ಟೀನ್ ಹಾಫ್ ಬರುತ್ತೆ. ನಿಮ್ಮದು ಎಷ್ಟು ಬರುತ್ತೆ ಒನ್ ಇಂಚ್ ಆ್ಯಡ್ ಮಾಡಿಕೊಂಡು ಅಷ್ಟರಲ್ಲಿ ಮಾರ್ಕ್ ಮಾಡಿ. ಈ ಮಾರ್ಕ್ಗೆ ಇಲ್ಲಿಂದ ಈ ಸ್ಟ್ರೇಟು ಫೋರ್ ಇಂಚ್ ತನಕ ಕಟಿಂಗ್ ಮಾಡಿ. ಮತ್ತು ಇವಾಗ ಇದು ಸೇಮ್ ಯಾವ ಥರ ಕಟ್ ಮಾಡಿದ್ದಾರೆ ಸೇಮ್ ಹಾಗೆ ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಅಲ್ಲಿ ಸ್ಟಾಪ್ ಮಾಡಬೇಕು. ಇಲ್ಲಿಂದ ಕಟ್ ಮಾಡ್ತಾ ಹೋಗ್ತಾ ಇಲ್ಲಿ ಸ್ಟಾರ್ಟ್ ಆಗಿದೆ ರೌಂಡ್ ಶೇಪು, ಅಲ್ಲಿ ತನಕ ಕಟ್ ಮಾಡಿದ್ದೀನಿ. ಇವಾಗ ಬ್ಯಾಕ್ ಸೈಡಲ್ಲಿ ಇಡಬೇಕು. ಮತ್ತು ಡಾಟ್ ಪಾಯಿಂಟು ಡಾಟ್ ಪಾಯಿಂಟ್ ಇದರದ್ದು ಟೆನ್ ಆ್ಯಂಡ್ ಹಾಫ್ ಇದೆ, ಹಾಫ್ ಇಂಚ್ ಆ್ಯಡ್ ಮಾಡಿದರೆ ಇಲೆವೆನಲ್ಲಿ ಮಾರ್ಕ್. ಮತ್ತು ಇಲ್ಲಿಂದ total four point two four point two ಇಲ್ಲಿ ತಗೊಂಡಿದ್ದೀರಾ, ಹಾಫ್ ಇಂಚ್ ಕಡಿಮೆ ಇಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿ ತನಕ ಕಟ್ ಮಾಡಿದ್ದೀರಾ ನೀವು, ಇಲ್ಲಿಂದ ಈ ಥರ ಇಲ್ಲಿ ಮತ್ತು ಈ ಮಾರ್ಕ್ಗೆ ಈ ಮಾರ್ಕಲ್ಲಿ ಈ ಥರ ಶೇಪ್ ಕೊಡಬೇಕು. ಈ ಥರ ಶೇಪ್ ಕೊಟ್ಟು ಅದೇ ಮಾರ್ಕಲ್ಲಿ ಈ ಥರ ಕಟಿಂಗ್ ಮಾಡಬೇಕು. ನಾಚ್ ಹಾಕಿ ಇದ್ರ ಮೇಲೇ ಇಡೀ ಎರಡು ಇಂಚ್ ಒಳಗಡೆ ಬಟ್ಟೆ ಇರಬೇಕು. ಇದ್ರ ಮೇಲೆ ಈ ಥರ ಮಾರ್ಕ್ ಮಾಡಬೇಕು ನೀವು ಫಸ್ಟ್. ಸೇಮ್ ಯಾವ ಥರ ಬ್ಯಾಕ್ ಇದೆ ಅದೇ ಥರ ಇಟ್ಟಿದ್ದೀನಿ. ಇವಾಗ ಇಲ್ಲಿ ಸೇಮ್ ಅದೇ ಥರ ಕಟಿಂಗ್ ಮಾಡಿದ್ದೀನಿ. ಇಲ್ಲಿ ಕಟಿಂಗ್ ಮಾಡ್ತಾ ಮಾಡ್ತಾ ಇಲ್ಲಿ ಅಟ್ಯಾಚ್ ಮಾಡಬೇಕು. ಸೇಮ್ ಯಾವ ಥರ ಬ್ಯಾಕ್ ಇದೆ ಸೇಮ್ ಅದೇ ಥರ ಈ ಥರ ಕಟಿಂಗ್ ಮಾಡಿದ್ದೀನಿ. ಮತ್ತು ಇಲ್ಲಿ ಅರ್ಮೋಲ್ ಫ್ರಂಟ್ ಬ್ಯಾಕ್ ಅರ್ಮೋಲ್ ಯಾವ ಥರ ಇದೆ ಸೇಮ್ ಅದೇ ಥರ ಕಟ್ ಮಾಡಬೇಕು. ಸೈಡಲ್ಲಿ ಯಾವ ಥರ ಇದೆ ಸೇಮ್ ಅದೇ ಥರ. ಈ ಮಾರ್ಕಲ್ಲಿ ಒಂದು ವೀಲ್ ಮಾರ್ಕ್, ಇಲ್ಲಿ ಡಾಟ್ ಇದೆ, ಅಲ್ಲಿ ಒಂದು mark. Armhole shape half inch.
ನಾಚ್ ಸ್ವಲ್ಪ ಈ ಥರ ಸ್ಟ್ರೇಟ್ ಮಾಡಬೇಕು. ಇದು total one and half inch extra, ಇಲ್ಲಿಂದ ಒನ್ ಆ್ಯಂಡ್ ಹಾಫ್, ಈ ಮಾರ್ಕಿಂದ ಒಳಗಡೆ ಹಾಫ್ ಇಂಚ್, ಈ ಮಾರ್ಕಿಂದ ಈ ಸೈಡ್. ಇದಕ್ಕೆ ಈ ಥರ ಶೇಪ್ ಕೊಟ್ಟು ಇಲ್ಲಿ ಈ ಥರ ಮಾರ್ಕ್ ಮಾಡಬೇಕು. ಮತ್ತು ಇಲ್ಲಿಂದ ಈ ಥರ ಶೇಪ್ ರೌಂಡ್ ಕೊಟ್ಟು ಇಲ್ಲಿ ಈ ಥರ ಇವಾಗ ಕಟಿಂಗ್ ಮಾಡಬೇಕು ನೋಡಿ. ಇದು ಪ್ರಿನ್ಸಸ್ ಕಟ್ ಕಟಿಂಗ್ ಆಗಿದೆ ನೋಡಿ. ಇದು ಫ್ರಂಟ್ ಕಟಿಂಗ್ ಆಯಿತು. ಇವಾಗ ಸ್ಲೀವ್ ಕಟಿಂಗ್ ಮಾಡಬೇಕು ನೋಡಿ. ಎರಡು ಫೋಲ್ಡು, ಫಸ್ಟ್ ಇಲ್ಲಿ ಕೆಳಗಡೆ ಒಂದು ಮಾರ್ಕ್, ಮತ್ತು ಸ್ಲೀವ್ ಲೆಂತ್ ನಿಮ್ಮದು ಎಷ್ಟು ಇದೆ ಅದು ನೋಡಿ, ಅದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ. ಇದ್ರದ್ದು ಸ್ಲೀವ್ ಲೆಂತ್ ಇಲೆವೆನ್ ಇದೆ, ಅದು ಹಾಫ್ ಇಂಚ್ ಎಕ್ಸ್ಟ್ರಾ ಮಾಡ್ಕೊಂಡು ಈ ಮಾರ್ಕಿಂದ ಇಲೆವೆನ್ ಹಾಫಲ್ಲಿ ಮಾರ್ಕ್ ಮಾಡಿದ್ದೀನಿ. ಫೋರ್ ಇಂಚ್ ಅರ್ಮೋಲ್ ಡೌನ್ ಮಾಡಿದ್ದೀನಿ. ಅರ್ಮೋಲ್ ಸೆವೆಂಟೀನ್ ಇದೆ, ಸೆವೆಂಟೀನ್ದು ಡಿವೈಡೆಡ್ ಬೈ ಟೂ ಮಾಡಿದರೆ, ಎರಡು ಭಾಗ ಮಾಡಿದರೆ ಏಯ್ಟ್ ಆ್ಯಂಡ್ ಹಾಫ್ ಬರುತ್ತೆ. ಏಯ್ಟ್ ಆ್ಯಂಡ್ ಹಾಫ್ಗಿಂತ ಎರಡು ಪಾಯಿಂಟ್ ಕಡಿಮೆ ಇಡ್ತೀನಿ, ಯಾಕಂದರೆ ಈ ಥರ ಶೇಪ್ ಕೊಟ್ಟಿದ್ದರೆ ಏಯ್ಟ್ ಆ್ಯಂಡ್ ಹಾಫ್ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ನಿಮ್ಮದು ಸ್ಲೀವ್ಸ್ ರೌಂಡ್ ಎಷ್ಟು ಇದೆ, ಸ್ಲೀವ್ ಲೂಸ್ ಎಷ್ಟು ಇದೆ ಅಷ್ಟೇ ಇಡಬೇಕು. ಇದ್ರದ್ದು ಟೆನ್ ಆ್ಯಂಡ್ ಹಾಫ್ ಇದೆ. ಈ ಥರ ಇಟ್ಟು ಮಾರ್ಕ್ ಮಾಡಿದ್ದೀನಿ. ಮತ್ತು ಇಲ್ಲಿಂದ ಈ ಥರ ಶೇಪ್, ಅದೇ ಶೇಪಲ್ಲಿ ಈ ಥರ ಕಟಿಂಗ್ ಮಾಡಬೇಕು ನೀವು. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಡಬೇಕು. ಈ ಮಾರ್ಕಿಂದ ಕೆಳಗಡೆ ಹಾಫ್ ಇಂಚ್ ನಾಚ್, ಸೆಂಟ್ರಲ್ಲಿ ನಾಚ್, ಫ್ರಂಟ್ ಕಟಿಂಗ್ ಮಾಡಬೇಕು ಇವಾಗ ಈ ಥರ. ಇದು ನಾಚ್ ಮಾಡಬೇಕು. ಫ್ರಂಟ್ ಕಟಿಂಗ್ ಆದಮೇಲೆ ನೋಡಿ ಇವಾಗ ಮೆಜರ್ ಮಾಡಿ ತೋರಿಸ್ತೀನಿ.
ಏಟ್ ಆ್ಯಂಡ್ ಹಾಫ್ ಬಂದಿದೆ, ಒಂದು ಪಾಯಿಂಟ್ ಜಾಸ್ತಿನೇ ಬಂದಿದೆ. ನಾನು ಇಟ್ಟಿದ್ದೀನಿ eight and eight point two ಇಲ್ಲಿ ಈ ನಾಚಿಂದ. ಈ ಥರ ಮೆಜರ್ ಮಾಡಿದರೆ ನೋಡಿ ಏಟ್ ಆ್ಯಂಡ್ ಹಾಫೇ ಬರುತ್ತೆ, ಪರ್ಫೆಕ್ಟ್. ಇವಾಗ ಮೇನ್ ಪೀಸ್ ಕಟಿಂಗ್ ಮಾಡಬೇಕು. ನೋಡಿ, ನೆಕ್ ನಿಮ್ಮದು ಯಾವ ಥರ ಇದೆ ಆ ಥರ ಡ್ರಾ ಮಾಡಿಕೊಂಡು ನೆಕ್ ಕಟಿಂಗ್ ಮಾಡಿ, ಆಮೇಲೆ ಮೇನ್ ಪೀಸಲ್ಲಿನೂ ಕಟಿಂಗ್ ಮಾಡಿ. ನಿಮಗೆ ಎಷ್ಟು ಬ್ರಾಡ್ ಬೇಕೋ ಅಷ್ಟು ಬ್ರಾಡ್ ಕೊಟ್ಟು ನಾಚ್ ಹಾಕಿ. ಫ್ರಂಟ್ ಡೀಪು ಎಷ್ಟು ಇದೆ ಅಷ್ಟರಲ್ಲಿ ಮಾರ್ಕ್ ಮಾಡಿ. ಈ ಥರ ಫ್ರಂಟ್ ನೆಕ್ ಕಟಿಂಗ್ ಆಯಿತು. ಬ್ಯಾಕ್ ನೆಕ್ ಇವಾಗ ಮೇನ್ ಪೀಸ್ ಕಟಿಂಗ್ ಮಾಡಿ.